ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಈ ಒಂದು ವಿಡಿಯೋ ನಿಜವಾಗ್ಲೂ ಕೂಡ ನಿಮಗೆ ಒಂದು ಎಲ್ಪ್ ಆಗುತ್ತೆ. ಎಲ್ಪ್ ಅನ್ನೋದಕ್ಕಿಂತ ಯಾರ್ಯಾರು ಬಡ ಮಕ್ಕಳಿದ್ದಾರೆ, ಯಾರ್ಯಾರು ಆಯಿತಾ 8th 9th 10th ಓದ್ತಾ ಇದ್ದೀರಾ, ಅಂದರೆ ಹೈಸ್ಕೂಲ್ ಓದ್ತಾ ಇದ್ದೀರಾ, ಅಂದರೆ 8th 9th 10th ಆಯಿತಾ ಯಾವ ಮಕ್ಕಳು ಓದ್ತಾ ಇದ್ದಾರೆ, ಆ ಒಂದು ತಂದೆ ತಾಯಿಗಳು ಈ ವಿಡಿಯೋನ ನೋಡಲೇಬೇಕು. ಅದು ಎಕ್ಸ್ಪೆಷಲಿ ಬಡ ಮಕ್ಕಳು, ಅಂದರೆ ಬಡ ಮಕ್ಕಳುಗಳ ತಂದೆ ತಾಯಿಗಳು ಈ ವಿಡಿಯೋನ ನೋಡಲೇಬೇಕು. 8th ಮತ್ತು 9th 10th ಆಯಿತಾ ಈ ಒಂದು ತರಗತಿಯಲ್ಲಿ ಓದ್ತಿರುವಂತಹ ಮಕ್ಕಳ ತಂದೆ ತಾಯಿಗಳಿಗೆ ಈ ಒಂದು ವಿಡಿಯೋ ನಿಜವಾಗ್ಲೂ ಕೂಡ ಯೂಸ್ಫುಲ್ ಆಗುತ್ತೆ. ಓಕೆ, ವಿಡಿಯೋ ಏನಪ್ಪ ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು ಬಿಗ್ ಬಾಸ್ ಕನ್ನಡ ಸೀಸನ್ 11ನ ವಿನ್ನರ್ ಹನುಮಂತು ಆಯಿತಾ. ಹನುಮಂತು ಆಯಿತಾ ವಿನ್ ಆಗಿದ್ದಾರೆ, ನಮ್ಗೆಲ್ಲರಿಗೂ ಖುಷಿ ಇದೆ. ಯಾಕೆಂದರೆ ಉತ್ತರ ಕರ್ನಾಟಕದ ಹುಲಿ ನಮ್ಮ ಹನುಮಂತು ಕರ್ನಾಟಕ ಜನತೆಯ ಮನಸ್ಸನ್ನು ಗೆದ್ದು ಆಯಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 11ನ ವಿನ್ ಆಗಿದ್ದಾರೆ. ಓಕೆ, ಪ್ರತಿ ಸಾರಿಯೂ ಕೂಡ ಬಿಗ್ ಬಾಸ್ ವಿನ್ನರಿಗೆ ಆಯಿತಾ ಆ ಪ್ರೈಸ್ ಮನಿಯನ್ನು ಕೊಡೋದು ಕಾನ್ಫಿಡೆನ್ಸ್ ಗ್ರೂಪ್ ಆಯಿತಾ. ರಾಯ್ ಅವರು ಆಯಿತಾ ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಡಾಕ್ಟರ್ ರಾಯ್ ಇಡೀ ವರ್ಲ್ಡಲ್ಲೇ ಫೇಮಸ್ ಆಗಿರುವಂತಹ ಒಂದು ಬಿಲ್ಡಿಂಗ್ ಅಂದರೆ ಬಿಲ್ಡರ್ ಕಂಪ್ನಿಯನ್ನು ಸೃಷ್ಟಿ ಮಾಡಿದಂತಹ ಒಬ್ಬ ಆಯಿತಾ ಪ್ರತಿಭಾವಂತ ಟ್ಯಾಲೆಂಟೆಡ್ ರಾಯ್ ಅವರು ಆಯಿತಾ. ನಿಜವಾಗ್ಲೂ ಕೂಡ ಪ್ರತಿಯೊಂದು ಪ್ರೋಗ್ರಾಮ್ಗಳಿಗೂ ಕೂಡ ಅವರು ಪ್ರೈಸ್ ಮನಿಯನ್ನು ಕೊಡ್ತಾರೆ. ಅದು ಸರಿಗಮಪ ಆಗಿರ್ಬೋದು, ಅದು ಬಿಗ್ ಬಾಸ್ ಆಗಿರ್ಬೋದು, ಇನ್ನು ಹಲವಾರು ಕಾರ್ಯಕ್ರಮಗಳಿಗೆ ಹಲವಾರು ಆಯಿತಾ ವಿನ್ನರ್ಸ್ಗಳಿಗೆ ಆಯಿತಾ ಅವರು ಒಂದು ಪ್ರೈಸ್ ಮನಿಯನ್ನು ಕೊಡ್ತಾರೆ. ಡಾಕ್ಟರ್ ರಾಯ್ ಅಂದ ತಕ್ಷಣ ನಮಗೆ ಗೊತ್ತಾಗೋದೇನು ಅಂದರೆ ಕಾನ್ಫಿಡೆನ್ಸ್ ಒಂದು ಗ್ರೂಪ್, ಅಂದರೆ ಕಾನ್ಫಿಡೆನ್ಸ್ ಗ್ರೂಪನ್ನು ಆಯಿತಾ ಒಂದು ಚಿಕ್ಕದಾಗಿ ಸ್ಟಾರ್ಟ್ ಮಾಡಿ ಇವತ್ತು ಸಾವಿರಾರು ಕೋಟಿಯ ಅರ್ನಿಂಗ್ ಮಾಡ್ತಿರುವಂತಹ ಕಾನ್ಫಿಡೆನ್ಸ್ ಗ್ರೂಪಿನ ಮಾಲೀಕರು ಯಾರಪ್ಪ ಅಂದರೆ ಡಾಕ್ಟರ್ ರಾಯ್ ಅವರು. ಡಾಕ್ಟರ್ ರಾಯ್ ಅವರು ನಿಜವಾಗ್ಲೂ ಕೂಡ ಆಯಿತಾ ತುಂಬ ಆಯಿತಾ ಉದಾರ ಮನಸ್ಸಿನ ವ್ಯಕ್ತಿ, ಕಲಿಯುಗದ ಕರ್ಣ ಅಂತಲೇ ಹೇಳ್ಬೋದು. ಅವರು ಹೆಚ್ಚೆಚ್ಚು ಹೆಚ್ಚೆಚ್ಚು ಬೆಳೆದಂತೆಲ್ಲ ಆಯಿತಾ ಪ್ರತಿಯೊಂದು ವಿಷಯದಲ್ಲೂ ಕೂಡ ಸಹಾಯ ಮಾಡ್ತಾ ಬರ್ತಾ ಇದ್ದಾರೆ. ಏನಪ್ಪ ಈ ವಿಷಯ ಅಂತಂದರೆ ನಮ್ಮ ಬಿಗ್ ಬಾಸ್ ವಿನ್ನರ್ ಹನುಮಂತುವಿಗೆ 50 ಲ್ಯಾಕ್ಸ್ನ ಕೊಟ್ಟಂತಹ ನಮ್ಮ ರಾಯ್ ಅವರು ಆಯಿತಾ ಅದನ್ನು 1 ಕೋಟಿ ಮಾಡಿದ್ದಾರೆ. 1 ಕೋಟಿ ಅಂದರೆ ಏನಪ್ಪ ಅಂತಂದರೆ ನಮ್ಮ ಯಾರಿಗೆ ಹನುಮಂತುಗೆ 50 ಲ್ಯಾಕ್ಸ್ನ ಆಯಿತಾ ಪ್ರತಿಯೊಂದು ಬಿಗ್ ಬಾಸ್ ವಿನ್ನರಿಗೂ 50 ಲ್ಯಾಕ್ಸೇ ಕೊಡ್ತಾಯಿದ್ರು. ಯಾಕೆ ಹನುಮಂತುಗೆ 1 ಕೋಟಿ ಮಾಡಿದರು? ಬಿಗ್ ಬಾಸ್ ಕನ್ನಡ ಸೀಸನ್ 11 ವಿನ್ನರ್ ಆದಂತಹ ಹನುಮಂತನಿಗೆ ಯಾಕೆ 1 ಕೋಟಿ ಕೊಡ್ತಾ ಇದ್ದಾರೆ, ಯಾಕೆ 50 ಲಕ್ಷ ಇದ್ದಿದ್ದು 1 ಕೋಟಿ ಆಗಿದೆ ಅಂತ ನೋಡೋದಾದ್ರೆ ಎಲ್ಲ ಕಡೆ ಈ ವಿಡಿಯೋ ಸ್ಪ್ರೆಡ್ ಆಗ್ತಾ ಇದೆ, ಎಲ್ಲರೂ ಕೂಡ ಇದ್ರ ಮೇಲೆ ವಿಡಿಯೋ ಮಾಡ್ತಾ ಇದ್ದಾರೆ. ಆ 1 ಕೋಟಿ ಏನಿದೆ, ದಯವಿಟ್ಟು 1 ಕೋಟಿ ಅದು ಹನುಮಂತುಗೆ ಕೊಡುವ ದುಡ್ಡಲ್ಲ. ವಿಡಿಯೋ ಮಾಡುವಾಗ ಸ್ವಲ್ಪ ಕ್ಲಿಯಾರಿಟಿ ಕೊಟ್ಟರೆ ತುಂಬ ಒಳ್ಳೆಯದು. ಯಾಕೆ ಅಂತಂದರೆ ನಾನು ಅದಕ್ಕೆ ಈ ಒಂದು ವಿಡಿಯೋಗಳನ್ನ ನೋಡಿದಾಗ ನನಗೆ ಕನ್ಫ್ಯೂಸ್ ಆಯಿತು, ಯಾಕೆ ಹನುಮಂತನಿಗೆ 1 ಕೋಟಿ ಕೊಡ್ತಾ ಇದ್ದಾರೆ? ಹನುಮಂತನಿಗೆ 50 ಲ್ಯಾಕ್ಸ್ ತಾನೇ ವಿನ್ನಿಂಗ್ ಮನಿ ಇರೋದು, ವಿನ್ನಿಂಗ್ ಪ್ರೈಸ್ ಇರೋದೇ 50 ಲ್ಯಾಕ್ಸ್ ಇದೆ. ಅದನ್ನು ರಾಯ್ ಅವರು ಚೆಕ್ ಮುಖಾಂತರ 50 ಲ್ಯಾಕ್ಸ್ ಕೊಟ್ಟಿದ್ದಾರಲ್ವ ಸ್ಟೇಜ್ ಮೇಲೆ, ಮತ್ತೆ ಯಾಕೆ ಅವರಿಗೆ 1 ಕೋಟಿ ಕೊಡ್ತಾರೆ ಅಂದರೆ ರಾಯ್ ಅವರೇ ಅವರ ಇನ್ಸ್ಟಾಗ್ರಾಮ್ ಐಡಿಲಿ ವಿಡಿಯೋ ಮಾಡಿ ಹಾಕಿದ್ದಾರೆ. ದಯವಿಟ್ಟು ನೀವು ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ. ರಾಯ್ ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ ಹನುಮಂತನಿಗೆ ಕೊಟ್ಟಂತಹ 50 ಲಕ್ಷದ ಜೊತೆಗೆ ಆಯಿತಾ 1 ಕೋಟಿನೂ ಕೂಡ ಕೊಡ್ತೀನಿ ಅಂತ ಹೇಳ್ತಿರೋದು ಬಡ ಮಕ್ಕಳಿಗೆ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕೆ. ಅಂದರೆ 8ನೇ ತರಗತಿ, 9ನೇ ತರಗತಿ, ಅದೇ ರೀತಿ 10ನೇ ತರಗತಿ ಓದ್ತಿರುವಂತಹ ಮಕ್ಕಳು, ಅಂದರೆ ಬಡ ಜನತೆಯ ಮಕ್ಕಳಿಗೆ, ಅಂದರೆ ಬಡವರ ಮಕ್ಕಳಿಗೆ ಈ ಒಂದು ಹಣ ಕೊಡಬೇಕು ಅನ್ನೋದನ್ನ ಅವರು ನಿರ್ಧಾರ ಮಾಡಿದ್ದಾರೆ. ಅಂದರೆ 8ನೇ ಕ್ಲಾಸು, 9ನೇ ಕ್ಲಾಸ್, 10ನೇ ಕ್ಲಾಸ್ ಓದ್ತಿರುವಂತಹ ವಿದ್ಯಾರ್ಥಿಗಳಿಗೆ ಆಯಿತಾ, ಪ್ರತಿಯೊಬ್ಬರಿಗೂ ಕೂಡ 50,000 ರೂಪಾಯಿನ ಒಂದು ಸ್ಕಾಲರ್ಶಿಪ್ ರೀತಿ ಕೊಡ್ತಾ ಇದ್ದಾರೆ. ತುಂಬ ಈಸಿಯಾಗಿ 50,000 ರೂಪಾಯಿನ ನೀವು ಪಡ್ಕೋಬೋದು. ನಿಮ್ಮ ಮಕ್ಕಳು ಏನಾದರೂ ಆಯಿತಾ 8ನೇ ಕ್ಲಾಸ್ ಓದ್ತಾ ಇದ್ದಾರಾ, 9ನೇ ಕ್ಲಾಸ್ ಓದ್ತಾ ಇದ್ದಾರಾ, 10ನೇ ಕ್ಲಾಸ್ ಓದ್ತಾ ಇದ್ದಾರಾ, ದಯವಿಟ್ಟು ಇದರ ಒಂದು ಆಪರ್ಚುನಿಟಿನ ಪಡ್ಕೊಳ್ಳಿ ಅಂತೀನಿ. ನಮ್ಮ ಕರ್ನಾಟಕದ ಯಾವುದೇ ಮೂಲೆ ಮೂಲೆಯಲ್ಲಿ ಓದುತ್ತಿರುವ ಮಕ್ಕಳಿಗೂ ಕೂಡ ಸಿಗ್ತಾ ಇದೆ ಈ ಒಂದು 50 ಲ್ಯಾಕ್ಸ್ ಮನಿ ಆಯಿತಾ, ಸಾರಿ ಅಂದರೆ 50,000 ರೂಪಾಯಿ, ಅಂದರೆ ಪ್ರತಿಯೊಬ್ಬ ಒಂದು ವಿದ್ಯಾರ್ಥಿ ಕೂಡ 50,000 ರೂಪಾಯಿ ಸಿಗ್ತಾ ಇದೆ. ಅಂದರೆ ನಮ್ಮ ರಾಯ್ ಅವರ ಕಡೆಯಿಂದ 1 ಕೋಟಿ ರೂಪಾಯಿನ ಅವರು ಸ್ಕಾಲರ್ಶಿಪ್ ಥರ ಕೊಡ್ತಾ ಇದ್ದಾರೆ ಮಕ್ಕಳಿಗೆ. ಅಂದರೆ ಪ್ರತಿಯೊಂದು ಮಕ್ಕಳಿಗೂ ಕೂಡ 50-50 ಸಾವಿರದಂತೆ ಕೊಡ್ತಾ ಇದ್ದಾರೆ. ಇದು ಓನ್ಲಿ ಬಡ ಮಕ್ಕಳಿಗೆ ಮಾತ್ರ. ನಮ್ಮ ಕರ್ನಾಟಕದಲ್ಲಿ ಯಾವುದೇ ಮೂಲೆಯಲ್ಲಿ ಓದ್ತಿರುವ ಮಕ್ಕಳಿಗೂ ಕೂಡ ಈ ಒಂದು 50,000 ರೂಪಾಯಿ ಸಿಗುತ್ತೆ. ನೀವು ಮಾಡಬೇಕಾಗಿರೋದು ಏನು ಗೊತ್ತಾ, ನಿಮಗೆ ನಿಜವಾಗ್ಲೂ ಕೂಡ ಈ 50,000 ರೂಪಾಯಿ ನೀವು ಪಡಿಬೇಕು ಅಂತ ಇದ್ದರೆ ಅದು ನಿಮಗೆ ಗೊತ್ತಿಲ್ಲ, ಇದ್ರ ಬಗ್ಗೆ ಏನು ಮಾಹಿತಿ ಗೊತ್ತಿಲ್ಲ, ಓಕೆ, ನಮಗೆ ವಿದ್ಯಾಭ್ಯಾಸನೇ ಗೊತ್ತಿಲ್ಲ, ಯಾಕೆಂದರೆ ತುಂಬ ಬಡತನದಲ್ಲಿರೋರು, ತುಂಬ ಪೂರ್ ಆಗಿದ್ದವರಿಗೆ ಇದ್ರ ಬಗ್ಗೆ ಎಲ್ಲ ಐಡಿಯಾನೇ ಇರಲ್ಲ. ದಯವಿಟ್ಟು ನೀವು ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದರೆ ನಿಮ್ಮ ಅಕ್ಕಪಕ್ಕಗಳಲ್ಲಿ ಯಾವುದಾದ್ರೂ ಬಡ ಮಕ್ಕಳಿದ್ರೆ, ನಿಮ್ಮ ಅಕ್ಕಪಕ್ಕದಲ್ಲಿ ಗೊತ್ತಿರುವಂತಹ ಬಡ ಮಕ್ಕಳಿದ್ರೆ ಅವರಿಗೆ ಹೆಲ್ಪ್ ಆಗುತ್ತೆ. ದಯವಿಟ್ಟು ಅವರಿಗೆ ಈ ವಿಡಿಯೋದ ಬಗ್ಗೆ ಹೇಳಿ ಅಂತೀನಿ. ನೀವು ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ರಾಯ್ ಅವರ ಇನ್ಸ್ಟಾಗ್ರಾಮ್ ಐಡಿಲಿ ಹೋಗಿ ಬೇಕಾದರೆ ನಿಮಗೆ ಆಯಿತಾ ಈ ವಿಡಿಯೋ ಸಿಗುತ್ತೆ. ಈ ವಿಡಿಯೋನ ನೋಡಿದರೆ ಆಯಿತಾ ನಿಮಗೆ ಕ್ಲಿಯರಾಗಿ ಮಾಹಿತಿ ಗೊತ್ತಾಗುತ್ತೆ. ಅದಲ್ಲದೆ ರಾಯ್ ಅವರು ಹೇಳಿರೋ ಪ್ರಕಾರವಾಗಿ ಈ ದುಡ್ಡು ನಿಮಗೆ ಸಿಗೋದು ಮೇ ತಿಂಗಳಲ್ಲಿ ನಿಮಗೆ ಸಿಗುತ್ತೆ. ಮೇ ತಿಂಗಳಲ್ಲಿ ಪ್ರತಿ ವಿದ್ಯಾರ್ಥಿಗೂ ಯಾರು ಆಯಿತಾ ರಿಸಲ್ಟ್ ಬರುತ್ತೆ ನೋಡಿ, ಯಾವಾಗಲೂ ನಮಗೆ ಏಪ್ರಿಲಲ್ಲಿ ರಿಸಲ್ಟ್ ಬಂದ್ಬಿಡುತ್ತೆ. ಹೈಸ್ಕೂಲ್ ರಿಸಲ್ಟ್ ಅಂದರೆ 8th 9th 10th ಅವ್ರದ್ದು ಒಂದು ರಿಸಲ್ಟ್ ಬಂದ್ಬಿಡುತ್ತೆ. ಆ ರಿಸಲ್ಟನ್ನ ನೋಡಿದಂಥವ್ರು 80% ಮೇಲೆ ಯಾರು ಆಯಿತಾ ಮಾರ್ಕ್ಸ್ ತಗೊಂಡಿರ್ತಾರೆ, ಆ 80% ಮೇಲೆ ಯಾರು ಮಾರ್ಕ್ಸ್ ತಗೊಂಡಿರೋಂಥ ವಿದ್ಯಾರ್ಥಿಗಳಿದ್ದಾರೆ ಅವರಿಗೆ ನಮ್ಮ ರಾಯ್ ಅವರು ಮೇ ತಿಂಗಳಲ್ಲಿ ಪ್ರತಿ ವಿದ್ಯಾರ್ಥಿಗೆ ಅಂದರೆ 201 ಬಡ ವಿದ್ಯಾರ್ಥಿಗಳಿಗೆ, ಅಂದರೆ ನಮ್ಮ ಕರ್ನಾಟಕದಲ್ಲಿರುವಂಥ, ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿರುವಂತಹ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಮೂಲೆಯಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗೆ ಆಯಿತಾ ತಲಾ 50,000 ರೂಪಾಯಿನ ಕೊಡ್ತಾ ಇದ್ದಾರೆ. ಇದನ್ನು ಸದುಪಯೋಗನ ಪಡ್ಕೋಬೋದು. 201 ಮಕ್ಕಳಿಗೆ ನಮ್ಮ ಡಾಕ್ಟರ್ ರಾಯ್ ಅವರು ಆಯಿತಾ ತಲಾ 50,000 ರೂಪಾಯಿ ಕೊಡ್ತಾ ಇದ್ದಾರೆ. ನಿಮಗೆ ಎಲ್ಲರಿಗೂ ಕೂಡ ಏಪ್ರಿಲಲ್ಲಿ ರಿಸಲ್ಟ್ ಬರುತ್ತೆ. ನೀವು ರಿಸಲ್ಟ್ ಬಂದಮೇಲೆ ಏನು ಮಾಡಬೇಕಪ್ಪ ಅಂತಂದರೆ, ರಾಯ್ ಅವರ ಇನ್ಸ್ಟಾಗ್ರಾಮಲ್ಲಿ ಹೋಗಿ ನೀವು ನೋಡಿದ್ರೆ ಅವರು ಹೇಗೆ ಈ ದುಡ್ಡನ್ನು ಪಡಿಬೇಕು ಅನ್ನೋದನ್ನು ಏಪ್ರಿಲಲ್ಲಿ ವಿಡಿಯೋ ಹಾಕಿರ್ತಾರೆ. ಏಪ್ರಿಲಲ್ಲಿ ನೀವು ಹೋಗಿ ಆ ವಿಡಿಯೋನ ವಾಚ್ ಮಾಡಿದರೆ ಆವಾಗ ಅವರು ಮಾಹಿತಿ ಕೊಡ್ತಾರೆ, ನೀವು ಹೇಗೆ ಈ 50,000 ರೂಪಾಯಿನ ಪಡಿಬೋದು, ನೀವು ಈ 50,000 ರೂಪಾಯಿ ಪಡೆಯೋಕ್ಕೆ ಎಲಿಜಿಬಲ್ ಇದ್ದೀರಾ ಅನ್ನೋದನ್ನು ಅವರು ನಿಮ್ಮನ್ನು ಆಯಿತಾ ಆಯ್ಕೆ ಮಾಡ್ತಾರೆ. ಅದಕ್ಕೆ ನೀವು ಏನು ಮಾಡಬೇಕು ಅನ್ನೋದನ್ನು ರಾಯ್ ಅವರು ಕೂಡ ಹೇಳ್ತಾರೆ. ಏಪ್ರಿಲಲ್ಲಿ ಅವರು ಒಂದು ವಿಡಿಯೋ ಬಿಡುಗಡೆ ಮಾಡ್ತಾರೆ. ವಿಡಿಯೋ ಬಿಡುಗಡೆ ಮಾಡಿದಾಗ ಅದರಲ್ಲಿ ನಿಮಗೆಲ್ಲ ಮಾಹಿತಿ ಕೊಡ್ತಾರೆ. ನಿಮ್ಮ ಮಕ್ಕಳಿಗೆ ಖಂಡಿತವಾಗಿ ಈ 50,000 ರೂಪಾಯಿ ಸಿಗುತ್ತೆ. ಯಾಕೆಂದರೆ 201 ಮಕ್ಕಳಿಗೆ ಕೊಡ್ತಾ ಇದ್ದಾರೆ. ನೀವು ಎಲಿಜಿಬಲ್ ಅಂತಂದರೆ ಏನು ಗೊತ್ತಾ, ಇದು ದುಡ್ಡಿರುವವರ ಮಕ್ಕಳಿಗೆ ಸಿಗುವಂತಹ ಹಣ ಅಲ್ಲ. ಫಸ್ಟೇ ಹೇಳ್ಬಿಡ್ತೀನಿ, ಇದು ದುಡ್ಡಿರುವವರ ಮಕ್ಕಳಿಗೆಲ್ಲ ಸಿಗೋದು, ಇದು ಬಡ ಕುಟುಂಬದ ಬಂದಂತಹ ಮಕ್ಕಳಿಗೆ ಮಾತ್ರ ಡಾಕ್ಟರ್ ರಾಯ್ ಅವರು ಕೊಡ್ತಾ ಇರೋದು. ನಿಮ್ಮ ಅಕ್ಕಪಕ್ಕ ಮನೆಗಳಲ್ಲಿ, ನಿಮ್ಮೂರಲ್ಲಿ ಯಾರಾದರೂ ಬಡ ಮಕ್ಕಳುಗಳಿದ್ರೆ 8th 9th pass ಆದರೆ, 8th 9th 10th ಈ ಏಪ್ರಿಲಲ್ಲಿ ಪಾಸ್ ಆದರೆ ಅವರ ಒಂದು ಹೆಸರು, ವಿಳಾಸ, ಆಯಿತಾ, ಅವ್ರ ಊರು ಎಲ್ಲವನ್ನು ನಮ್ಮ ಡಾಕ್ಟರ್ ರಾಯ್ ಅವರು ಹೇಳುವಂತಹ ಅಡ್ರೆಸ್ಸಿಗೆ ಆಯಿತಾ ನೀವು ಕಳಿಸಿದ್ದೇ ಆದರೆ ನಿಮ್ಮ ಅಕೌಂಟ್ ನಂಬರ್ ಸಮೇತ ನಿಮ್ಮ ಅಕೌಂಟಿಗೆ 50,000 ರೂಪಾಯಿಗಳನ್ನ ಬಂದು ಬೀಳುತ್ತೆ. ಅಂದರೆ ನೀವು ಅದಕ್ಕೆ ಎಲಿಜಿಬಲ್ ಆಗೋದು ಹೆಂಗೆ ಅಂತಂದರೆ, ನೀವು ಬಡವರ ಮಕ್ಕಳಾಗಿರಬೇಕು, ನೀವು ಬಡತನದಿಂದ ಬಂದಿರಬೇಕು. ಬಡತನದ ಮಕ್ಕಳಿಗೆ ಈ ಒಂದು 50,000 ರೂಪಾಯಿ ಸಿಗುತ್ತೆ. ಅಂದರೆ 201 ಮಕ್ಕಳಿಗೆ ಸಿಗುತ್ತೆ. ಹಾಗಾಗಿ ನೀವೇನಾದರೂ ಇದರ ಸದುಪಯೋಗ ಪಡ್ಕೋಬೇಕು ಅಂತಂದರೆ ಡಾಕ್ಟರ್ ರಾಯ್ ಅವರ ಇನ್ಸ್ಟಾಗ್ರಾಮ್ ಐಡಿಗೆ ಹೋಗ್ಬಿಟ್ಟು ಅಲ್ಲಿ ನೀವು ಆ ವಿಡಿಯೋನ ಸರ್ಚ್ ಮಾಡಿದರೆ ಏಪ್ರಿಲಲ್ಲಿ ಅವರು ನಿಮಗೆ ಹೇಗೆ ಈ ಹಣವನ್ನು ಪಡಿಬೋದು ಅನ್ನೋದನ್ನು ವಿಡಿಯೋ ಮಾಡಿ ಹಾಕ್ತಾರೆ. ಈಗಾಗಲೇ ವಿಡಿಯೋ ಮಾಡಿ ಹಾಕಿದ್ದಾರೆ. ನೀವು ಹೋದರೆ ಆ ವಿಡಿಯೋ ನೋಡಿದರೆ ನಿಮಗೆ ಡೀಟೇಲ್ ಮಾಹಿತಿ ಸಿಗುತ್ತೆ. ಓಕೆ, ನಾವು ಯಾವಾಗ ಅಪ್ಲೈ ಮಾಡಬೇಕು ಅನ್ನೋದು. ಬಡ ಮಕ್ಕಳು ಒಂದು ಸದುಪಯೋಗ ಪಡ್ಕೊಳ್ಳಿ. ಯಾಕೆಂದರೆ ಡಾಕ್ಟರ್ ರಾಯ್ ಅವರು ಇದೇ ಫಸ್ಟ್ ಅಲ್ಲ, ತುಂಬ ಸರಿ ಬಡ ಮಕ್ಕಳುಗಳಿಗೆ ಆಯಿತಾ ಅವ್ರದೇ ರೀತಿಯಲ್ಲಿ ಅವರು ಹೆಲ್ಪ್ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ನಿಮ್ಮ ಮಕ್ಕಳಿಗೆ ಆಯಿತಾ ಎಜುಕೇಷನಿಗೆ 50,000 ರೂಪಾಯಿ ಬೇಕು ಅಂತಂದರೆ ದಯವಿಟ್ಟು ಹೋಗಿ ಆಯಿತಾ ರಾಯ್ ಅವರು ಹೇಳಿರುವಂತಹ ಅಡ್ರೆಸ್ಸಿಗೆ, ರಾಯ್ ಅವರು ಹೇಳುವಂತಹ ಒಂದು ಏನು ಆಯಿತಾ ಅವ್ರು ಹೇಳುವಂಥ ಒಂದು ಎಲಿಜಿಬಿಲಿಟಿ ನಿಮ್ಮಲ್ಲಿದ್ದರೆ ಹೋಗಿ ಅಪ್ಲೈ ಮಾಡಿ ಅಂತೀನಿ. 50,000 ರೂಪಾಯಿನ ಈಸಿಯಾಗಿ ನೀವು ಪಡಿಬೋದು. ನಿಮ್ಮ ಮಕ್ಕಳ ಒಂದು ವಿದ್ಯಾಭ್ಯಾಸಕ್ಕೆ ಆ ಒಂದು ಹಣ ಏನಿದೆ 50,000 ರೂಪಾಯಿ ತುಂಬ ಹೆಲ್ಪ್ ಆಗುತ್ತೆ. ಯಾಕೆಂದರೆ 201 ಮಕ್ಕಳಲ್ಲಿ ಆಯಿತಾ ನಿಮ್ಮ ಮಗು ಒಂದು ಕೂಡ ಆಗಿರ್ಬೋದು. ದಯವಿಟ್ಟು ಇದರ ಆಪರ್ಚುನಿಟಿನ ಪಡ್ಕೊಳ್ಳಿ ಅಂತೀನಿ. ಯಾರ್ಯಾರಿಗೆ ಈ ವಿಡಿಯೋ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು, ಇದ್ರ ಬಗ್ಗೆ ನಿಮಗೆ ಗೊತ್ತಾಗ್ತಾ ಇಲ್ಲ ಮೇಡಮ್, ನೀವು ಏನು ಹೇಳ್ತಿದ್ರೆ ನಮ್ಗೆ ಅರ್ಥ ಆಗ್ತಿಲ್ಲ ಅಂದರೆ ದಯವಿಟ್ಟು ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೆ ನಾನು ಆಯಿತಾ ಪ್ರತಿ ಉತ್ತರವನ್ನು ನೀಡ್ತೀನಿ. ಇದ್ರ ಬಗ್ಗೆ ಫುಲ್ ಮಾಹಿತಿಯನ್ನು ನಿಮಗೆ ಕಮೆಂಟಲ್ಲಿ ಕೂಡ ಕೊಡ್ತೀನಿ ಆಯಿತಾ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.